ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಶಂಕು ಒಂದು ಸಿಲಿಂಡರಿನ ವೃತ್ತಾಕಾರದ ಪಾದವನ್ನು ಶಂಕುವು ಸಂಪೂರ್ಣವಾಗಿ ಆವರಿಸುವಂತೆ ಒಂದು ಡೇರೆ ಇದೆ. ಈ ಸಿಲಿಂಡರ್ನ ಎತ್ತರ ಕೊಟ್ಟಿದ್ದಾನೆ, ವ್ಯಾಸ ಎರಡು ಪಾಯಿಂಟ್ ಒಂದು ಮೀಟರ್ ನಾಲ್ಕು ಮೀಟರ್ ಕ್ರಮವಾಗಿ ಇದೆ. ಶಂಕುವಿನ ಓರೆ ಎತ್ತರ ಎರಡು ಪಾಯಿಂಟ್ ಎಂಟು ಮೀಟರ್ ಆದರೆ ಡೇರೆಯನ್ನು ಬಳಸಲು ತಾಡಪತ್ರಿ ಅಂದರೆ ಕ್ಯಾನ್ವಾಸ್ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾನೆ. ಹಾಗೆಯೇ ತಾಡಪತ್ರಿಯ ದರವನ್ನು ಕೊಟ್ಟಿದ್ದಾನೆ, ಬೆಲೆಯನ್ನು ಪ್ರತಿ ಚದರ ಮೀಟರ್ಗೆ ರೂ ಐನೂರಾದರೆ ತಾಡಪತ್ರಿಯನ್ನು ಕೊಳ್ಳಲು ಬೇಕಾಗಿರ್ತಕ್ಕಂಥ ಹಣ ಎಷ್ಟು. ಹಾಗೆಯೇ ಡೇರೆಯ ಪಾದವನ್ನು ತಾಡಪತ್ರಿಯಿಂದ ಹಾಸಿರುವುದಿಲ್ಲ ಅಂದರೆ ಇಲ್ಲಿ ನಾವು ಲೆಕ್ಕ ಹಾಕಬೇಕಾದ್ರೆ ಕೆಳಗಿರ್ತಕ್ಕಂಥ ನೆಲದ ಭಾಗದಲ್ಲಿ ನಾವು ಕ್ಯಾನ್ವಾಸನ್ನು ಹಾಸಿಲ್ಲ ಅಂತಕ್ಕಂಥದ್ದನ್ನು ಗೊತ್ತಿರಬೇಕು. ಹಂಗಾಗಿ ಅದನ್ನು ಲೆಕ್ಕ ಮಾಡೋದಕ್ಕೆ ತಗೊಳ್ಳೋಕ್ಕೆ ಬರೋದಿಲ್ಲ. ಈಗ ಕೊಟ್ಟಿರ್ತಕ್ಕಂಥದ್ದನ್ನು ನೋಡೋದಾದರೆ ಸಿಲಿಂಡರಿನ ಎತ್ತರವನ್ನು ಕೊಟ್ಟಿದ್ದಾನೆ. ಸಿಲಿಂಡರಿನ ಎತ್ತರ ಇರ್ತಕ್ಕಂಥದ್ದು ಎರಡು ಪಾಯಿಂಟ್ ಒಂದು ಮೀಟರ್ ಇರ್ತಕ್ಕಂಥದ್ದು. ಹಾಗೆಯೇ ವ್ಯಾಸವನ್ನು ತಗೊಂಡಿದ್ದಾನೆ. ವ್ಯಾಸ ಎಷ್ಟು ಮೀಟ್ರ್ ಇದೆ? ನಾಲ್ಕು ಮೀಟ್ರ್ ಇದೆ. ಅಂದರೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ವ್ಯಾಸವನ್ನು ನಾವು ತಗೊಳ್ಳೋದಾದರೆ ನಾಲ್ಕು ಮೀಟ್ರ್ ಇದೆ. ಹಾಗೆಯೇ ಮೇಲ್ಗಡೆ ಭಾಗ ಶಂಕು ಇರ್ತಕ್ಕಂಥದ್ದು ಎರಡು ಪಾಯಿಂಟ್ ಎಂಟು ಮೀಟ್ರ್ ಇದೆ. ಅಂದರೆ ಇಲ್ಲಿ ಎರಡು ಘನಾಕೃತಿಗಳಿದ್ದಾವೆ, ಒಂದು ಶಂಕು ಇದೆ, ಇನ್ನೊಂದು ಸಿಲಿಂಡರ್ ಇದೆ. ಇವೆರಡನ್ನೂ ಸೇರಿಬಿಟ್ಟು ಒಂದು ಡೇರಿ ಆಗಿದೆ. ಈ ಡೇರಿಯ ವಿಸ್ತೀರ್ಣ ನಮಗೆ ಬೇಕಾಗಿರ್ತಕ್ಕಂಥ ಕ್ಯಾನ್ವಾಸ್ ಎಷ್ಟು ಅಂತ ಕೇಳಿದ್ದಾನೆ. ಈ ಕ್ಯಾನ್ವಾಸ್ ಎಷ್ಟು ಬೇಕಾಗ್ಬೋದು ಅಂತಂದೇಳಿ ತಗೋಬೇಕಾದ್ರೆ ಕ್ಯಾನ್ವಾಸಿನಲ್ಲಿ ಶಂಕು ಮತ್ತು ಸಿಲಿಂಡರ್ ಇವೆರಡರ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಇವೆರಡು ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಪ್ರತಿ ಚದರ ಮೀಟರ್ಗೆ ಐನೂರು ರೂಪಾಯಿಗೆ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ಕಂಡುಹಿಡಿಬೇಕು. ಅಲ್ಲಿಗೆ ಬರ್ಕೊಳ್ಳೋಣ. ಮೊದಲನೇದಾಗಿ ನಾವು ತಗೊಳ್ಳೋದಾದರೆ ಫಸ್ಟ್ ಒಂದು ಸಿಲಿಂಡರಿಂದ ತಗೊಳ್ಳೋಣ. ಸಿಲಿಂಡರಿನ ಸಿಲಿಂಡರಿನ ಭಾಗವನ್ನು ತಗೊಳ್ಳೋಣ. ಸಿಲಿಂಡರಿನ ಭಾಗ ತಗೊಳ್ಳೋದಾದರೆ ನಿಮಗೆ ಶಂಕುವಿನ ವ್ಯಾಸ ಮತ್ತು ಸಿಲಿಂಡರಿನ ವ್ಯಾಸ ಎರಡೂ ಕೂಡ ಒಂದೇ. ಯಾಕೆಂದರೆ ಇಲ್ಲಿರ್ತಕ್ಕಂಥ ಕೆಳಭಾಗದಿಂದ ಹಿಡಿದುಬಿಟ್ಟು ಮೇಲ್ಭಾಗದ ತನಕಲೂ ಕೂಡ ಈ ಶಂಕುವಿನ ಮೇಲೆ ಸಾರಿ ಸಿಲಿಂಡರಿನ ಮೇಲೇ ಶಂಕುವಿನ ಆಕಾರದಲ್ಲಿ ಟೆಂಟ್ ಇರೋದ್ರಿಂದ ಅದು ಶಂಕು ಮತ್ತು ಸಿಲಿಂಡರಿನ ವ್ಯಾಸ ಒಂದೇ ಆಗುತ್ತೆ. ಅಲ್ಲಿಗೆ ವ್ಯಾಸ ಇರ್ತಕ್ಕಂಥದ್ದು ಎಷ್ಟು ಮೀಟ್ರು?
ನಾಲ್ಕು ಮೀಟ್ರ್. ಇದನ್ನು ಡಿ ಅಂತ ತಗೊಳ್ತೀವಿ. ಹಾಗೆಯೇ ತ್ರಿಜ್ಯ ಅಂತಂದೇಳಿದರೆ R is equal to D by two ಆಗುತ್ತೆ. ಅಲ್ಲಿಗೆ R is equal to four by two ಅಂದರೆ ಎರಡು ಮೀಟ್ರ್ ಆಯಿತು. ಹಾಗೆಯೇ ಎಚ್ ಇರ್ತಕ್ಕಂಥದ್ದು ಎರಡು ಪಾಯಿಂಟ್ ಒಂದು ಮೀಟ್ರು. ಹಾಗೆಯೇ ಸೂತ್ರವನ್ನು ತಗೊಳ್ಳೋದಾದರೆ ಸೂತ್ರ ಏನಿದೆ ನಮ್ಮದು ಎರಡು ಪೈ ಆರ್ ಎಚ್, ಯಾವುದ್ರದ್ದು ಸಿಲಿಂಡರಿಂದ. ಆಗಿದ್ಮೇಲೆ ನೆಕ್ಸ್ಟ್ ಒಂದು ಶಂಕುವನ್ನು ತಗೊಳ್ಳೋಣ. ಶಂಕುವಿನ ಭಾಗವನ್ನು ತಗೊಂಡ್ರೆ ಶಂಕುವಿನ ಭಾಗದಲ್ಲಿ ಅದಕ್ಕೂ ಕೂಡ ವ್ಯಾಸ ಒಂದೇ ಇದೆ, ನಾಲ್ಕು ಮೀಟ್ರು. ಆಗಿದ್ಮೇಲೆ ತ್ರಿಜ್ಯ ಎಷ್ಟು ಮೀಟ್ರ್ ಆಗುತ್ತೆ, ಅದರ ಅರ್ಧ ಅಂದರೆ ಎರಡು ಮೀಟ್ರು. ಹಾಗೆಯೇ ಓರೆ ಎತ್ತರ, ಇಲ್ಲಿ ಬರೀ ಎತ್ತರ ಬರಲ್ಲ, ಓರೆ ಎತ್ತರ ಬರುತ್ತೆ L is equal to two point eight metre. ಹಾಗೆಯೇ ಇದರ ಸೂತ್ರವನ್ನು ತಗೊಳ್ಳೋದಾದರೆ ಎಷ್ಟಿದೆ ನಮ್ಮದು, ಪೈ ಆರ್ ಎಲ್ ಆಯಿತು. ಹಾಗಿದ್ಮೇಲೆ ಒಟ್ಟು ಡೇರೆಯ ವಿಸ್ತೀರ್ಣ, ಒಟ್ಟು ಡೇರೆಯ ವಿಸ್ತೀರ್ಣ is equal to ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಅಲ್ಲಿಗೆ ಸಿಲಿಂಡರಿನ ಸೂತ್ರ ಟೂ ಪೈ ಆರ್ ಎಚ್, ಹಾಗೆಯೇ ಇದರದ್ದು ಪೈ ಆರ್ ಎಲ್. ಇಲ್ಲೇ ಸಿಂಪಲ್ಲಾಗಿ ಕಾಮನ್ ತಗೊಂಬಿಡೋಣ. ಪೈ ಬೆಲೆ ಇದೆ, ಆರ್ ಬೆಲೆ ಇದೆ, ಎರಡನ್ನು ತೆಗೆಯೋಣ. ಉಳಿದಿರೋದು ಎರಡು ಎಚ್ ಪ್ಲಸ್ ಎಲ್ ಉಳಿತು. ಹಾಗೆಯೇ ಪೈ ಬೆಲೆಯನ್ನು twenty two by seven into R ಬೆಲೆ ಎರಡು ಇಂಟು ಎರಡು ಇಂಟು ಹೆಚ್ ಅಂದರೆ ಎರಡು ಪಾಯಿಂಟ್ ಒಂದು, ಎಲ್ ಬೆಲೆ ಓರೆ ಎತ್ತರ ಎರಡು ಪಾಯಿಂಟ್ ಎಂಟು is equal to ಇಪ್ಪತ್ತೆರಡು ಬೈ ಏಳು ಇಂಟು ಎರಡು, ಎರಡ ಒಂದಲೇ ಎರಡು, ಎರಡೆರಡಲೆ ನಾಲ್ಕು ಪಾಯಿಂಟ್ ಎರಡು ಪ್ಲಸ್ ಎರಡು ಪಾಯಿಂಟ್ ಎಂಟು. ಅಲ್ಲಿಗೆ ಕೂಡಿದರೆ twenty two by seven into two, ನೋಡಿ ಎಂಟು ಎರಡು ಹತ್ತು, ಒಂದು ದಶಕ ನಾಲ್ಕು, ಎರಡು ಆರು ಒಂದು, ಏಳಾಯಿತು.
ಅಲ್ಲಿಗೆ ಏಳ ಒಂದಲೇ ಏಳ ಒಂದಲೇ, ಉಳಿದಿದ್ದು ಇಪ್ಪತ್ತೆರಡು ಇಂಟು ಎರಡು is equal to ನಲವತ್ತ್ನಾಲ್ಕು ಚದುರ ಮೀಟರ್. ಹಾಗಿದ್ಮೇಲೆ ಒಂದು ಚದುರ ಮೀಟರ್ ತಾಡಪತ್ರಿಯ ಬೆಲೆ ಎಷ್ಟಿದೆ ನಮ್ಮದು? ರು ಐನೂರಿದೆ. ಆಗಿದ್ಮೇಲೆ ನಲವತ್ನಾಲ್ಕು ಚದುರ ಮೀಟರ್ ತಾಡಪತ್ರಿಯ ಅಂದರೆ ಕ್ಯಾನ್ವಾಸು ಬೆಲೆ ಎಷ್ಟಾಗುತ್ತೆ? ರು ಐನೂರು ಇಂಟು ಎಷ್ಟು ಮೀಟರ್ ಇರ್ತಕ್ಕಂಥದ್ದು? ನಲವತ್ತ ನಾಲ್ಕು ಚದುರ ಮೀಟರ್. ಅಲ್ಲಿಗೆ ಐದು ನಾಲ್ಕು ಇಪ್ಪತ್ತು, ಐದು ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಅಂದರೆ ಇಪ್ಪತ್ತ ಎರಡು ಆಯಿತು. ಇಪ್ಪತ್ತೆರಡು ಝೀರೋ ಝೀರೋ ಚದುರ ಮೀ ರೂಪಾಯಿಗಳು ಅಂದರೆ ಇಪ್ಪತ್ತೆರಡು ಸಾವಿರ ರೂಗಳು. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇನ್ನೂ ಏನಾದ್ರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.